ಕಾವೇರಿ ತಂತ್ರಾಂಶ ಟೂ ಪಾಯಿಂಟ್ ಜೀರೋ ಸಮಸ್ಯೆಗಳ ಆಗರ, ಐಜಿಆರ್ mullaimugilan ರವರ ದುರಾಡಳಿತ, ಕರ್ನಾಟಕದ ನೋಂದಣಿ ವ್ಯವಸ್ಥೆ ಬಲಿ. ನಮಸ್ಕಾರ ವೀಕ್ಷಕರೇ, ಬಿ ಎನ್ ಎನ್ ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಾಗೇಶ್. ಕರ್ನಾಟಕದ ನೋಂದಣಿ ಇಲಾಖೆ ಇವತ್ತು ಗಂಭೀರ ಆಡಳಿತಾತ್ಮಕ ಸಂಕಟದ ಮಧ್ಯೆ ಸಿಲುಕಿದೆ. ಡಿಜಿಟಲೀಕರಣ, ಪಾರದರ್ಶಕತೆ, ಸುಧಾರಣೆ ಅನ್ನೋ ಘೋಷಣೆಗಳೊಂದಿಗೆ ಜಾರಿಗೆ ಬಂದಂತಹ ಕಾವೇರಿ ತಂತ್ರಾಂಶ ಟು ನೆಲಮಟ್ಟದಲ್ಲಿ ಜನರಿಗೆ ಪರಿಹಾರವಲ್ಲ, ನಿರಂತರ ಕಿರುಕುಳ, ಗೊಂದಲ ಮತ್ತು ಅನ್ಯಾಯದ ಮೂಲವಾಗಿ ಪರಿಣಮಿಸಿದೆ. ಈ ಎಲ್ಲದಕ್ಕೂ ಹೊಣೆಗಾರರಾಗಬೇಕಾದವರು ಯಾರು? ಇಲಾಖೆಯ ಮುಖ್ಯಸ್ಥರಾದ ಐಜಿಆರ್ mullaimugilan ಅವರ ನೇತೃತ್ವದ ಆಡಳಿತ ಇವತ್ತು ದುರಾಡಳಿತದ ದರ್ಬಾರ್ ಎಂಬ ಟೀಕೆಗೆ ಗುರಿಯಾಗ್ತಾ ಇರೋದು ಯಾಕೆ? ಈ ಪ್ರಶ್ನೆ ಕೇವಲ ತಂತ್ರಾಂಶದ ವೈಫಲ್ಯದ ಬಗ್ಗೆ ಅಲ್ಲ, ಇದು ಆಡಳಿತ ಧೋರಣೆ, ಅಧಿಕಾರದ ಅಹಂಕಾರ ಮತ್ತು ಜನಧ್ವನಿಗೆ ಕಿವಿಗೊಡದ ವ್ಯವಸ್ಥೆಯ ಬಗ್ಗೆ. ಕಾವೇರಿ ಟೂ ಪಾಯಿಂಟ್ ಜೀರೋ ತಂತ್ರಾಂಶವೋ ತಂತ್ರವೋ? ಕಾವೇರಿ ಟೂ ಅನ್ನ ಪರಿಚಯಿಸುವಾಗ ಸರ್ಕಾರ ಹೇಳಿದ್ದು ಒಂದೇ, ಮಾನವ ಹಸ್ತಕ್ಷೇಪ ಕಡಿಮೆಯಾಗತ್ತೆ, ಭ್ರಷ್ಟಾಚಾರ ತಗ್ಗುತ್ತೆ, ನೋಂದಣಿ ಸುಲಭವಾಗುತ್ತೆ ಅಂತ. ಆದರೆ ಜಾರಿಗೆ ಬಂದ ಬಳಿಕ ಕಂಡದ್ದೇನು? ಸರ್ವರ್ ಡೌನ್, ದಾಖಲೆ ಅಪ್ಲೋಡ್ ವಿಫಲ, ಪಾವತಿ ಕಟ್ಟಾದ್ರೂ ನೋಂದಣಿ ಪೂರ್ಣವಾಗದ ಸ್ಥಿತಿ, ದಿನಗಟ್ಟಲೆ ಉಪನೋಂದಣಿ ಕಚೇರಿಗಳಲ್ಲಿ ಕಾಯುವ ಜನ, ಅಧಿಕಾರಿಗಳೇ ತಂತ್ರಾಂಶವನ್ನ ಅರ್ಥ ಮಾಡಿಕೊಳ್ಳಲಾಗದ ಸ್ಥಿತಿ. ಇದು ತಾಂತ್ರಿಕ ದೋಷವೇ ಅಥವಾ ತಂತ್ರಾಂಶವನ್ನ ಯಾವುದೇ ನೆಲಮಟ್ಟದ ಪರೀಕ್ಷೆ ಇಲ್ಲದೆ ಹೇರಿದ ಆಡಳಿತಾತ್ಮಕ ಅವಿವೇಕವೇ? ಈ ಸ್ಥಿತಿಯಲ್ಲಿ ಕಾವೇರಿ ತ್ರೀ ಪಾಯಿಂಟ್ ಜೀರೋ ಪರಿಚಯಿಸಲು ಹೊರಟಿದ್ದಾರೆ ಅಂದ್ರೆ ಭ್ರಷ್ಟಾಚಾರ ಮತ್ತು ಅಪರಾಧ ಕೃತ್ಯಗಳು ಹೆಚ್ಚಾಗುವ ಸಲುವಾಗಿ ಈ ಡಿಜಿಟಲ್ ಸ್ಟ್ಯಾಂಪ್, ಪೇಪರ್ ರಹಿತ ನೋಂದಣಿ ಮತ್ತು ಮುಖವಿಲ್ಲದ ನೋಂದಣಿ ಮಾಡಲು ಹೊರಟಿದ್ದಾರೆ. ಏನಿದು ಸ್ಟೋರಿ ಅಂತೀರಾ? ನೋಡೋಣ ಬನ್ನಿ.
ಭೂಮಿ ಖರೀದಿ, ಮನೆ ನೋಂದಣಿ, ಕುಟುಂಬ ಹಂಚಿಕೆ, ದಾನಪತ್ರ ಇವು ಜನರ ಜೀವನದ ಮಹತ್ವದ ಕ್ಷಣಗಳು. ಆದ್ರೆ ಕಾವೇರಿ ಟೂ ಪಾಯಿಂಟ್ ಓ ಜಾರಿ ನಂತರ ಈ ಕ್ಷಣಗಳು ಯಾತನೆಯ ಅಧ್ಯಾಯಗಳಾಗಿ ಬದಲಾಗಿವೆ. ಒಂದು ದಾಖಲೆ ಅಪ್ಲೋಡ್ ಆಗುವುದಿಲ್ಲ, ಮತ್ತೊಂದು ಬಾರಿ ಬೆರಳಚ್ಚು ಮ್ಯಾಚ್ ಆಗುವುದಿಲ್ಲ. ಕೆಲವೊಮ್ಮೆ ಸಿಸ್ಟಮ್ ಎರರ್, ಕೆಲವೊಮ್ಮೆ ಸರ್ವರ್ ಬ್ಯುಸಿ. ಅಂತಿಮವಾಗಿ ಹೇಳುವ ಉತ್ತರ ಒಂದೇ, ನಮ್ಮ ಕೈಯಲ್ಲಿಲ್ಲ, ಸಿಸ್ಟಮ್ ಸಮಸ್ಯೆ. ಆದ್ರೆ ಈ ಸಿಸ್ಟಮ್ ಯಾರು ರೂಪಿಸಿದ್ದು? ಯಾರು ಜಾರಿಗೆ ತಂದಿದ್ದು? ಜನರು ಪ್ರಶ್ನಿಸಿದಾಗ ಉತ್ತರಿಸುವವರು ಯಾರೂ ಇಲ್ಲ.
ನೋಂದಣಿ ಅಧಿಕಾರಿಗಳ ಅಸಹಾಯಕತೆ. ವಿಚಿತ್ರವೆಂದ್ರೆ ಕಾವೇರಿ ಟೂ ಪಾಯಿಂಟ್ ಓ ಕಿರುಕುಳ ಅನುಭವಿಸುತ್ತಿರುವವರು ಕೇವಲ ನಾಗರಿಕರು ಮಾತ್ರವಲ್ಲ, ಉಪನೋಂದಣಿ ಅಧಿಕಾರಿಗಳು ಸಹ ಈ ತಂತ್ರಾಂಶಕ್ಕೆ ಬಲಿಯಾಗಿದ್ದಾರೆ. ಹಳೆಯ ವ್ಯವಸ್ಥೆಯಲ್ಲಿ ಅಧಿಕಾರಿಯ ವಿವೇಚನೆ, ಸ್ಥಳೀಯ ಜ್ಞಾನ, ದಾಖಲೆ ಪರಿಶೀಲನೆಗೆ ಅವಕಾಶವಿತ್ತು. ಈಗ ಎಲ್ಲವೂ ತಂತ್ರಾಂಶದ ಕಠಿಣ ಪದ್ಧತಿಗೆ ಸಿಲುಕಿದೆ.
ತಂತ್ರಾಂಶ ಒಪ್ಪಿದ್ರೆ ಮಾತ್ರ ದಾಖಲೆ ಮಾನ್ಯ, ತಂತ್ರಾಂಶ ತಿರಸ್ಕರಿಸಿದ್ರೆ ಅಧಿಕಾರಿಯ ಮಾತಿಗೂ ಬೆಲೆ ಇಲ್ಲ. ಇದು ಆಡಳಿತದ ಸುಧಾರಣೆಯೇ ಅಥವಾ ಮಾನವ ವಿವೇಚನೆಯನ್ನ ಅಳಿಸಿ ಹಾಕುವ ಡಿಜಿಟಲ್ ತಂತ್ರಾಂಶದ ಶಾಪವೇ? ಈ ಇಡೀ ಗೊಂದಲದ ಮಧ್ಯೆ ನೋಂದಣಿ ಇಲಾಖೆಯ ಉನ್ನತಾಧಿಕಾರಿ ಐಜಿಆರ್ ಮುಲ್ಲೈ ಮುಹಿಲನ್ ರವರ ಪಾತ್ರ ಪ್ರಶ್ನೆಗೆ ಒಳಗಾಗಿದೆ. ಅಧಿಕಾರಿಗಳಿಂದ, ವಕೀಲರಿಂದ, ದಾಖಲೆ ಬರಹಗಾರರಿಂದ, ಸಾರ್ವಜನಿಕರಿಂದ, ಎಲ್ಲೆಡೆಗಳಿಂದ ದೂರುಗಳ ಸುರಿಮಳೆ ಸುರಿತಿದ್ರೂ ಮೇಲ್ಮಟ್ಟದಲ್ಲಿ ಸ್ಪಂದನೆ ಕಾಣಿಸ್ತಿಲ್ಲ ಅನ್ನೋ ಆರೋಪ ಗಟ್ಟಿಯಾಗ್ತಾ ಇದೆ. ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಲಾಗ್ತಾ ಇದೆಯಾ? ನೆಲಮಟ್ಟದ ಅನುಭವ ಕೇಳಲಾಗ್ತಾ ಇದೆಯಾ? ತಂತ್ರಾಂಶ ತಿದ್ದುಪಡಿ ನಡೀತಾ ಇದೆಯಾ? ಉತ್ತರಗಳು ಇನ್ನೂ ಸ್ಪಷ್ಟವಿಲ್ಲ. ಆದರೆ ಇಲಾಖೆಯೊಳಗಿನ ಮಾತು ಒಂದೇ, ಮೇಲಿಂದ ಆದೇಶ, ಪ್ರಶ್ನೆ ಕೇಳಬೇಡಿ. ಇದು ಆಡಳಿತವಲ್ಲ, ಇದು I A S ಅವಿದ್ಯಾವಂತರ ನಟನೆಯ ದರ್ಬಾರ್. ಕಾವೇರಿ ಟೂ ಪಾಯಿಂಟ್ ಜೀರೋ ಮೂಲಕ ಪಾರದರ್ಶಕತೆ ತರ್ತೀವಿ ಅಂತ ಹೇಳ್ತಿದ್ದಂಥ ಸರ್ಕಾರ ಇಂದು ಹೊಣೆಗಾರಿಕೆಯನ್ನ ಮರೆಮಾಚುತ್ತಿರುವಂತೆ ಕಾಣಿಸ್ತಾ ಇದೆ. ಒಂದು ದಾಖಲೆ ಯಾಕೆ ತಿರಸ್ಕೃತವಾಯಿತು? ಯಾವ ನಿಯಮದಡಿ? ಯಾವ ತಾಂತ್ರಿಕ ಕಾರಣ? ಈ ಪ್ರಶ್ನೆಗಳಿಗೆ ಲಿಖಿತ ಉತ್ತರ ಸಿಗೋದಿಲ್ಲ. ಸಿಸ್ಟಮ್ ತಿರಸ್ಕರಿಸಿದೆ ಅನ್ನೋ ಒಂದೇ ವಾಕ್ಯ, ಇದು ಕಾನೂನು ಪ್ರಕ್ರಿಯೆಯೇ ಅಥವಾ ನಾಗರಿಕರನ್ನ ಮೌನಕ್ಕೆ ತಳ್ಳುವ ಸುಲಭ ಮಾರ್ಗವೇ?
ಡಿಜಿಟಲೀಕರಣದಿಂದ ಭ್ರಷ್ಟಾಚಾರ ಕಡಿಮೆಯಾಗುತ್ತದೆ ಎಂಬ ವಾದವಿತ್ತು. ಆದ್ರೆ ವಾಸ್ತವದಲ್ಲಿ ಭ್ರಷ್ಟಾಚಾರದ ರೂಪ ಮಾತ್ರ ಬದಲಾಗಿದೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಇದಕ್ಕೆ ಪರ್ಯಾಯವಾಗಿ ಇಷ್ಟು ದಿನ ನೋಂದಣಿ ಅಧಿಕಾರಿಗಳ ಹೆಸರನ್ನ ಹೇಳುತ್ತಿದ್ರು. ಆದ್ರೆ ಈಗ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿರುತ್ತದೆ. ಅದರಲ್ಲೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಸಚಿವರಾದ ಬಳಿಕ ಸಾರ್ವಜನಿಕರು ಒಂದು ಋಣಭಾರ ಪತ್ರವನ್ನ ಪಡೆಯಲು ಸುಮಾರು ನೂರ ಐವತ್ತರಿಂದ ಐನೂರು ರೂಪಾಯಿ ಆಗುತ್ತಿತ್ತು. ಆದ್ರೆ ಈಗ ಅದೇ ಋಣಭಾರ ಪತ್ರಕ್ಕೆ ಸುಮಾರು ಎರಡು ಸಾವಿರ ರೂಪಾಯಿಗಳಿಂದ ಇಪ್ಪತ್ತು ಸಾವಿರ ರೂಪಾಯಿಗಳವರೆಗೂ ಪಡೆಯುತ್ತಿರುತ್ತಾರೆ. ಹಾಗಾದ್ರೆ ಆಸ್ತಿ ನೋಂದಣಿಗಳಿಗೆ ಮಧ್ಯವರ್ತಿಗಳು, ಕಂಪ್ಯೂಟರ್ ಆಪರೇಟರ್ಗಳು ಮತ್ತು ಪತ್ರ ಬರವಣಿಗೆಗಾರರು ನೋಂದಣಿ ಅಧಿಕಾರಿಗಳ ಹೆಸರನ್ನ ಹೇಳಿ ಸಾರ್ವಜನಿಕರಿಂದ ಇನ್ನೆಷ್ಟು ಲೂಟಿ ಮಾಡ್ತಾರೆ. ಆದ್ರೆ ಈ ರಾಜಕಾರಣಿಗಳಿಗೆ ಹಾಗೂ ಐಎಎಸ್ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಪ್ರತಿಭಟಿಸುವುದಿಲ್ಲವೆಂಬ ಧೈರ್ಯವೋ ಏನೋ. ಹಾಗೆಯೇ ನಮ್ಮ ರಾಜ್ಯದ ಎಲ್ಲಾ ಪಕ್ಷದ ಶಾಸಕರಿಗೆ ಅರಿವಿಗೆ ಇರುವುದಿಲ್ಲ.
ಕಲಾಪಗಳಲ್ಲಿ ಯಾರೋ ಬರೆದುಕೊಟ್ಟ ಪ್ರಶ್ನೆಯನ್ನ ನಕ್ಷತ್ರ ಪ್ರಶ್ನೆ ಎಂದು ಕೇಳುತ್ತಾರೆ. ಅದಕ್ಕೆ ಸಂಬಂಧಪಟ್ಟ ಸಚಿವರು ಸದನದಲ್ಲಿ ಮುಖ್ಯವಾಗಿ ನೋಂದಣಿಗೆ ಸಂಬಂಧಿಸಿದ ಉತ್ತರವನ್ನ ನೀಡಲಾಗಿದೆ ಎಂದು ತಿಳಿಸುತ್ತಾರೆ. ಆದ್ರೆ ಉತ್ತರವನ್ನ ಪಡೆದ ಶಾಸಕರು ಆ ಉತ್ತರವು ತಪ್ಪೋ ಸರಿಯೇ ಎಂದು ಗ್ರಹಿಸಲು ಸಾಧ್ಯವಾಗದೆ ಮೌನಕ್ಕೆ ಶರಣಾಗುತ್ತಾರೆ. ಇದು ನಮ್ಮ ವ್ಯವಸ್ಥೆಯ ನೀತಿ. ಸಿಸ್ಟಮ್ ತಿಳಿದ ಮಧ್ಯವರ್ತಿಗಳು ಟೆಕ್ನಿಕಲ್ ಫಿಕ್ಸ್ ಹೆಸರಿನಲ್ಲಿ ಮತ್ತೆ ಸಕ್ರಿಯರಾಗುತ್ತಾರೆ. ಜನರಿಗೆ ಅರ್ಥವಾಗದ ತಂತ್ರಾಂಶ ಮಧ್ಯವರ್ತಿಗಳಿಗೆ ಹೊಸ ವ್ಯಾಪಾರವಾಗಿದೆ. ಇದು ಸುಧಾರಣೆಯ ಫಲಿತಾಂಶವೇ? ಆಧಾರ್ ಬಯೋಮೆಟ್ರಿಕ್ ಮತ್ತು ಹೊಸ ಅಪಾಯಗಳು. ಕಾವೇರಿ ಟೂ ಪಾಯಿಂಟ್ ಓನಲ್ಲಿ ಆಧಾರ್ ಮತ್ತು ಬಯೋಮೆಟ್ರಿಕ್ ಅವಲಂಬನೆ ಹೆಚ್ಚಾಗಿದೆ. ಆದರೆ ಇತ್ತೀಚೆಗೆ ದೇಶದಾದ್ಯಂತ ಬಹಿರಂಗವಾಗಿರುವ ನಕಲಿ ಆಧಾರ್ ಬಯೋಮೆಟ್ರಿಕ್ ದುರ್ಬಳಕೆ ಪ್ರಕರಣಗಳ ಬೆಳಕಿನಲ್ಲಿ ಇದು ಮತ್ತಷ್ಟು ಆತಂಕಕಾರಿ. ಒಮ್ಮೆ ಬಯೋಮೆಟ್ರಿಕ್ ಮಿಸ್ಯೂಸ್ ಆದ್ರೆ ಆಸ್ತಿ ಹಕ್ಕಿಗೆ ಆಗುವ ಅಪಾಯ ಎಷ್ಟು? ಈ ಪ್ರಶ್ನೆಗೆ ಕಾವೇರಿ ಟೂ ಪಾಯಿಂಟ್ ಓ ಬಳಿ ಉತ್ತರ ಇಲ್ಲ. ನೋಂದಣಿ ವಿಫಲವಾದಾಗ, ದಾಖಲೆ ತಿರಸ್ಕೃತವಾದಾಗ ಜನರು ನ್ಯಾಯಾಲಯಕ್ಕೆ ಹೋಗಬೇಕಾಗುತ್ತದೆ. ಆದ್ರೆ ನೋಂದಣಿ ಸಮಸ್ಯೆಯಿಂದ ಹುಟ್ಟುವ ವ್ಯಾಜ್ಯಗಳು ನ್ಯಾಯಾಲಯಗಳ ಮೇಲೂ ಹೆಚ್ಚುವರಿ ಹೊರೆ ಹಾಕುತ್ತಿವೆ. ಇದಕ್ಕೆ ಮೂಲ ಕಾರಣ ತಂತ್ರಾಂಶವನ್ನ ಅಭಿವೃದ್ಧಿಗೊಳಿಸದೆ ಕೇಂದ್ರ ಕಚೇರಿಯಲ್ಲಿರುವ ಕಂಪ್ಯೂಟರ್ ಶಾಖೆಯ ಅಸಹಾಯಕತೆ ಎದ್ದು ಕಾಣುತ್ತಿರುತ್ತದೆ. ಒಂದು ಆಡಳಿತಾತ್ಮಕ ವೈಫಲ್ಯ ಸಂಪೂರ್ಣ ನ್ಯಾಯಾಂಗ ವ್ಯವಸ್ಥೆಯನ್ನ ಒತ್ತಡಕ್ಕೆ ಒಳಪಡಿಸುತ್ತಿರುವುದು ಕಂಡುಬಂದಿರುತ್ತದೆ. ಇದು ಸುಧಾರಣೆಯಾಗಬೇಕು. ನೆಲಮಟ್ಟದ ಸಮಸ್ಯೆಗಳನ್ನ ಒಪ್ಪಿಕೊಳ್ಳುವ ಧೈರ್ಯ, ಅಧಿಕಾರಿಗಳ ಮತ್ತು ಸಾರ್ವಜನಿಕರ ಮಾತು ಕೇಳುವ ಮನಸ್ಸು, ತಂತ್ರಾಂಶವನ್ನ ದೇವರಂತೆ ಅಲ್ಲ, ಸಾಧನದಂತೆ ನೋಡುವ ದೃಷ್ಟಿ, ಇವೆಲ್ಲ ಇಲ್ಲದಿದ್ದರೆ ಯಾವುದೇ ತಂತ್ರಾಂಶವೂ ವಿಫಲವೇ. ಏನು ಮಾಡಬೇಕು? ಕಾವೇರಿ ಟೂ ಪಾಯಿಂಟ್ ಓ ತಕ್ಷಣದ ಸ್ವತಂತ್ರ ತಾಂತ್ರಿಕ ಆಡಳಿತಾತ್ಮಕ ಆಡಿಟ್, ಉಪನೋಂದಣಿ ಅಧಿಕಾರಿಗಳಿಗೆ ವಿವೇಚನಾ ಸ್ವಾತಂತ್ರ್ಯ ಮರುಸ್ಥಾಪನೆ, ದಾಖಲೆ ತಿರಸ್ಕರಣೆಗೆ ಲಿಖಿತ ಕಾರಣ ಕಡ್ಡಾಯ, ಬಯೋಮೆಟ್ರಿಕ್ ಆಧಾರ್ ಅವಲಂಬನೆಗೆ ಪುನರ್ ಪರಿಶೀಲನೆ, ಐಜಿಆರ್ ಮಟ್ಟದಲ್ಲಿ ಸಾರ್ವಜನಿಕ ವಿಚಾರಣೆ ಮತ್ತು ಸ್ಪಷ್ಟ ಉತ್ತರಗಳು.
ಕಾವೇರಿ ತಂತ್ರಾಂಶ ಟೂ ಪಾಯಿಂಟ್ ಜೀರೋ ಕರ್ನಾಟಕದ ನೋಂದಣಿ ವ್ಯವಸ್ಥೆಯನ್ನು ಸುಧಾರಿಸಬೇಕಿತ್ತು. ಆದರೆ ಇವತ್ತು ಅದು ಜನರ ವಿಶ್ವಾಸವನ್ನ ಕುಸಿಯುತ್ತಿರುವ ವ್ಯವಸ್ಥೆಯಾಗಿ ಪರಿಣಮಿಸಿದೆ. ಇದಕ್ಕೆ ತಂತ್ರಾಂಶ ಮಾತ್ರ ಕಾರಣ ಅಲ್ಲ, ಅದನ್ನು ಹೇರಿದ ಆಡಳಿತಾತ್ಮಕ ಅಹಂಕಾರವೇ ಮುಖ್ಯ ಕಾರಣ. I G R Mullai Muhilan ರವರು ಎರಡು ಸಾವಿರದ ಹದಿಮೂರರಲ್ಲಿ I A S ಪದವಿಯನ್ನು ಪಡೆದಿದ್ದು, ಇವರಿಗೆ ಈಗ ಮೂವತ್ತೊಂಬತ್ತು ವರ್ಷ ವಯಸ್ಸಾಗಿದ್ದರೂ ಇವರಿಗೆ ನನಗೆ ಎಲ್ಲ ಗೊತ್ತು, ನಾನೇ ಎಲ್ಲ ಅನ್ನೋ ದುರಹಂಕಾರದಿಂದ ಮೆರೀತಾ ಇದ್ದಾರೆ. ಈ ಮಹಾಶಯ ಇಲಾಖೆಯಲ್ಲಿರುವ ಕಿರಿಯ ಮತ್ತು ಹಿರಿಯ ಅಧಿಕಾರಿಗಳನ್ನು ತಮ್ಮ ವಿ ಸಿ ಸಭೆಗಳಲ್ಲಿ ಹಾಗೂ ಕಚೇರಿ ಸಭೆಗಳಲ್ಲಿ ಅಧಿಕಾರಿಗಳನ್ನು ಅವಮಾನ ಮಾಡೋದಲ್ಲದೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ.
ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಪ್ರಧಾನ ಕಾರ್ಯದರ್ಶಿ ಶ್ರೀ ಮುನೀಶ್ ಮೌದ್ಗಲ್ ರವರು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ನಿರ್ದೇಶನಗಳನ್ನು ನೀಡಿ ಐಜಿಆರ್ mullaimugilan ರವರನ್ನ ಕೂಡಲೇ ವರ್ಗಾಯಿಸಿ ಕನಿಷ್ಠ ಹದಿನೈದು ವರ್ಷ ಅನುಭವವುಳ್ಳ I A S ಅಧಿಕಾರಿಯನ್ನ ನೇಮಕ ಮಾಡಿ ಇಲಾಖೆಯನ್ನ ಸುಧಾರಿಸಿ. ನೋಡಿದ್ರಲ್ಲ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿರಂತರ ಅಪ್ಡೇಟ್ಸ್ಗಾಗಿ ಬೆಲ್ ಬಟನ್ ಐಕಾನನ್ನು ಒತ್ತಿ. ನಮಸ್ಕಾರ.